ಎಲ್ರಿಗೂ ನಮಸ್ಕಾರ. Thank you ನೀವು ಎಲ್ಲರೂ ಬಂದಿರೋದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಅದು ತುಮಕೂರವರೆಗೂ ಬೆಳಿಗ್ಗೆ ಸಿದ್ಧಗಂಗಾ ಮಠಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಇವತ್ತು ನಮ್ಮ ಸೆಕೆಂಡ್ ಸಾಂಗ್ ಟಾಂಗ್ ಟಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ನೋಡಿದ್ದು. ಆಲ್ಮೋಸ್ಟ್ ಒಂಥರ I was ಏನಂತಾರೆ, ಹ್ಯಾಪಿ ಟಿಯರ್ಸ್ ಇತ್ತು ನನಗೆ. ತುಂಬ ತುಂಬ ಚೆನ್ನಾಗಿ ಬಂದಿದೆ. I hope ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಇಷ್ಟ ಆಯ್ತಾ ಮೇಡಮ್?
ಚರಣ್ ರಾಜ್ ಸರ್ ನನ್ನ ಒಂಥರ ಡ್ರೀಮ್ ಮ್ಯೂಸಿಕ್ ಡೈರೆಕ್ಟರ್ ಥರ. ಅವ್ರ ಜೊತೆ ವರ್ಕ್ ಮಾಡಿದ್ದು ಸಲಗಾಲು ಕೂಡ it was amazing. ನನಗೆ ಒಂದು ಆ ಸಾಂಗಿಂದನೇ ತುಂಬ ಮೈಲೇಜ್ ಸಿಕ್ಕಿದೆ ನನ್ನ ಕರಿಯರ್ಗೆ. ಆ್ಯಂಡ್ ಸೆಕೆಂಡ್ ಟೈಮ್ ಅವರು ನಮ್ಮ ಸಿನಿಮಾಕ್ಕೆ, I mean ನಾನು ಅವರ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಈ ಸಾಂಗ್ ನನ್ನ ಫೇವ್ರೆಟ್ ಸಾಂಗ್, ತುಂಬ ಚೆನ್ನಾಗಿ ಬಂದಿದೆ. ಜಾನಿ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿದ್ದಾರೆ. ಆ್ಯಂಡ್ ದಿನಕರ್ ಸರ್ ಅವರ ಮುಂದಿನ ಸಿನಿಮಾ ಇದು. ಸೊ ಇದು ನವೆಂಬರ್ ಅಥವಾ ಡಿಸೆಂಬರಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಎಂದಿನಂತೆ ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. And thank you.
And one more thing, ನಮ್ಮ ಈ ಸಾಂಗ್ ಇಷ್ಟು ರಿಚ್ ಆಗಿ ಮೂಡ್ ಬರೋದಕ್ಕೆ ಕಾರಣ ಜಯಣ್ಣ ಭೋಗಣ್ಣ ಸರ್. ಸೊ ಇದು ಹೊಸಬ್ರು ಮೂವಿ ಅಂತ ಒಂದು ಲೈಕ್ ಸ್ಟಾರಿಗೆ ಲೈಕ್ ಒಂದು ವಿಷನರಿ ಆಗಿ ತುಂಬಾನೇ ಖರ್ಚು ಮಾಡಿ ಮಾಡಿರೋ, ತುಂಬಾ ರಿಚ್ ಆಗಿ ನೋಡಿದ್ರಲ್ಲ, ತುಂಬಾ ರಿಚ್ ಆಗಿ ಬಂದಿದೆ ಸಾಂಗ್. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಅಂಡ್ ಇದು ಈ ಸಾಂಗ್ ಮೇನ್ ತುಂಬಾ ಮುಖ್ಯ ಕಾರಣಕರ್ತರು ದಿನಕರ್ ತೂಗುದೀಪ್ ಸರ್. ಯಾಕಂದ್ರೆ ಅವ್ರ ವಿಷನ್ ಇಂದಾನೇ ಈ ಸಾಂಗ್ ಕ್ರಿಯೇಟ್. ಅದ್ರ ಜೊತೆ ಟೂ ಮೈನ್ ಪಿಲ್ಲರ್ಸ್ ಬಂದು ನಮ್ಮ ಚರಣರಾಜ್ ಸರ್ ಹಾಗೂ ಕವಿರಾಜ್ ಸರ್. ಕಿವಿಗೆ ಲೈಕ್ ಇಂಪಾದ ಮ್ಯೂಸಿಕ್, ಅದ್ರ ಜೊತೆ ಮನ್ಸಿಗೆ ಮುಟ್ಟಂತ ಪದಗಳು ಕವಿರಾಜ್ ಸರ್ದು. ಅಂಡ್ 2000 ಸಾಂಗ್ಸ್ ಬರ್ದಿರೋ ಅಂತ ದೊಡ್ಡ ಲಿರಿಸಿಸ್ಟ್ ಅಂಡ್ ಪ್ರತಿ ಸಿನಿಮಾನು ಟ್ರೆಂಡ್ ಮಾಡೋ ಅಂತ ನಮ್ಮ trending music director Charan Raj sir. ಇವರಿಬ್ರು ಜೊತೆ ಅಂಡ್ ದಿನಕರ್ ಸರ್ ಜೊತೆ ಅಂಡ್ ಇಂಥ ದೊಡ್ಡ ಬ್ಯಾನರ್ ಅಲ್ಲಿ ನಾವಿಬ್ರು ಮಾಡ್ತಿರೋದು, ಮೋಸ್ಟ್ಲಿ we are lucky.